Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಏನು ಕಳೆದ ವರ್ಷ ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ಮಂತಲ್ಲಿ ನಡೆದಂತಹ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಈ ಒಂದು ವಿವಿಧ ರೀತಿಯ ನಿಗಮ ಮಂಡಳಿಗಳಲ್ಲಿ ಏನು ಹುದ್ದೆಗಳಿತ್ತು, ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ಕಿಯೋನಿಕ್ಸ್ ಅಂತ ನಾವೇನು ಹೇಳ್ತೇವೆ, ಹಾಗೆ ಈ ಫುಡ್ ಸಪ್ಲೈ ಡಿಪಾರ್ಟ್ಮೆಂಟು, ಹಾಗೆ ಬಿಲ್ಡಿಂಗ್ ಮತ್ತು ಅದರ್ ಕನ್ಸ್ಟ್ರಕ್ಷನ್, ಹಾಗೆಯೇ ಎಮ್ ಎಸ್ ಐ ಎಲ್, ಹಾಗೆ ಈ ರೀತಿ ಬೇರೆ ಬೇರೆ ಒಂದು ನಿಗಮ ಮಂಡಳಿಗಳಲ್ಲಿ ನೇಮಕಾತಿಗೋಸ್ಕರ ಎಕ್ಸಾಮ್ನ ನೀವೇನು ಬರೆದಿದ್ರಿ ಅದರ ರಿಸಲ್ಟ್ನ ಬಗ್ಗೆ ಸರ್ಕಾರದ ಕಡೆಯಿಂದನೇ ಮಾಹಿತಿ ಬಂದಿದೆ. ಹಾಗೆ ಎಷ್ಟು ಜನ ಅಭ್ಯರ್ಥಿಗಳು, ಸುಮಾರು ಲಕ್ಷ ಅಭ್ಯರ್ಥಿಗಳು ಈ ಒಂದು ಎಕ್ಸಾಮ್ನ ಅಟೆಂಡ್ ಆಗಿದ್ದಾರೆ ಅಂತ ಹೇಳಿ ಸರ್ಕಾರದ ಕಡೆಯಿಂದನೇ ಇನ್ಫಾರ್ಮೇಷನ್ ಬಂದಿದೆ. ಬಹಳ ಮುಖ್ಯವಾಗಿ ತುಂಬ ಜನ ಅಭ್ಯರ್ಥಿಗಳು ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಒಂದು ಎಕ್ಸಾಮ್ನ ಒಂದು ಫಲಿತಾಂಶ ಅಥವಾ ಆಯ್ಕೆ ಪಟ್ಟಿ ಸರ್ನ ಸೆಲೆಕ್ಷನ್ ಲಿಸ್ಟನ್ನ ಯಾವಾಗ ಬಿಡ್ತಾರೆ ಅಂತೇಳಿ. ಸೊ ಇದರ ಬಗ್ಗೆ ಸರ್ಕಾರದ ಕಡೆಯಿಂದನೇ ಅಧಿಕೃತವಾಗಿರುವಂತಹ ಇನ್ಫಾರ್ಮೇಷನ್ ಸಿಕ್ಕಿದೆ. ಸೊ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಮಾಡ್ತೇವೆ. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಕೆ ಇ ಎ ನಿಗಮ ಮಂಡಳಿಯ ಎಲ್ಲ ನೇಮಕಾತಿಯ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. Okay as friends, I hope ನಿಮಗೆಲ್ಲ ಗೊತ್ತಿರುತ್ತೆ, ಈ ಒಂದು ಕಳೆದ ವರ್ಷ ನಿಮಗೆಲ್ಲ ಗೊತ್ತಿರುತ್ತೆ, ನೀವೆಲ್ಲ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ. ಈ ಒಂದು ಕಿಯೋನಿಕ್ಸ್ ಡಿಪಾರ್ಟ್ಮೆಂಟ್, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ, ಹಾಗೆ ಕಟ್ಟಡ ಮತ್ತು ಕಾರ್ಮಿಕರ ಕಲ್ಯಾಣ ಮಂಡಳಿ, ಹಾಗೆಯೇ ಆಸ್ಪಿರೆಂಟ್ಸ್ ಈ ಒಂದು Mysuru sales international limited. So ಇದರಲ್ಲಿ ಬೇರೆ ಬೇರೆ ಹುದ್ದೆಗಳಿಗೆ ಅಕ್ಟೋಬರ್ ಮತ್ತು ನವೆಂಬರ್ ಮಂತಲ್ಲಿ ಎಕ್ಸಾಮ್ಸ್ಗಳು ಕಂಡಕ್ಟ್ ಆಗಿತ್ತು. ಸರಿಸುಮಾರು ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟ್ ಈ ಒಂದು ಎಕ್ಸಾಮಿನೇಷನ್ನ ಕೆ ಇ ಎದವರು ಕಂಡಕ್ಟ್ ಮಾಡಿದರು. ಸೊ ಕಂಡಕ್ಟ್ ಮಾಡಿ ಏನು ಸುಮಾರು ತಿಂಗಳುಗಳೇ ಆಯಿತು. ಹಾಗೆಯೇ ಈ ಒಂದು ಎಕ್ಸಾಮ್ಸ್ಗಳು ಈ ನವೆಂಬರ್ವರೆಗೂ ನಡೆದರೂ ಸಹ ಇದರ key answer, final key answer ಯಾವಾಗ ಬಿಡಲಾಗಿತ್ತು? ಕೆಲವೊಂದು ಪರೀಕ್ಷೆಗಳದ್ದು ಜನವರಿ ಇಪ್ಪತ್ತೈದು ಸರ್ನ ಕೊನೆಯ ಲಾಸ್ಟ್ ಮಂತ್ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಡಲಾಗಿತ್ತು. So what about the selection list ಸರಿನಾ? ಸೆಲೆಕ್ಷನ್ ಲೀಸ್ಟ್ನ ಬಗ್ಗೆ ಅಭ್ಯರ್ಥಿಗಳಿಗೆ ಬಹಳ ಒಂದು ವೇಟಿಂಗ್ ಇದೆ ಸರಿನಾ? ತುಂಬ ಜನ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾದರೆ ಸರ್ಕಾರದ ಕಡೆಯಿಂದ ಏನು ಇನ್ಫಾರ್ಮೇಷನ್ ಬಂದಿದೆ ಅಂತ ಈಗ ನಿಮಗೆ ತಿಳಿಸ್ತೇವೆ. ಓಕೆ ಆಸ್ಪಿರೆಂಟ್ಸ್, I hope ನಿಮಗೆಲ್ಲ ಗೊತ್ತಿದೆ ಈ ಒಂದು ಸೆಷನ್ ಏನು ನಡೀತಾ ಇದೆ, ವಿಧಾನಸಭೆ ಸೆಷನ್. ಸೊ ಅಲ್ಲಿ ವಿಧಾನ ಪರಿಷತ್ನಲ್ಲಿ ಶಶೀಲ್ ಜಿ ನಮೋಶಿ ಅಂತೇನಿದ್ದಾರೆ ಎಮ್ ಎಲ್ ಸಿ ಅವರು, ಸೊ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ರಿಗಾರ್ಡಿಂಗ್ ಈ ಒಂದು ನೇಮಕಾತಿ ಪರೀಕ್ಷೆಗಳ ಬಗ್ಗೆ. ಸೊ ಪ್ರಶ್ನೆ ಏನಾಗಿತ್ತು ಅಂತ ಹೇಳೋದಾದರೆ, ಏನು ನೀವೆಲ್ಲ ಎಕ್ಸಾಮ್ ಬರೆದಿದ್ರಲ್ವ ಆ ಒಂದು ಎಕ್ಸಾಮ್ನ ಬಗ್ಗೆ, ನೇಮಕಾತಿ ಎಕ್ಸಾಮ್ನ ಬಗ್ಗೆ ನೋಡಿ, ಕೆ ಇ ಎ ಮೂಲಕ ವಿವಿಧ ಹುದ್ದೆಗಳ ನೇಮಕಾತಿಗೆ ನಡೆದಿರುವ ಸ್ಪರ್ಧಾತ್ಮಕ ಪರೀಕ್ಷೆಗಳ ಫಲಿತಾಂಶ ಪ್ರಕಟಿಸುವ ಪ್ರಕ್ರಿಯೆಗಳು ಯಾವ ಹಂತದಲ್ಲಿ ಇದ್ದಾವೆ ಸರಿನಾ? ನೀವೇನು ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನು ಅಟೆಂಡ್ ಆಗಿದ್ರಲ್ವ, ಸೊ ಅದರ ಸ್ಟೇಟಸ್ನ ನಮಗೆ ಹೇಳಿ. ಈ ಪರೀಕ್ಷೆಗಳ ಫಲಿತಾಂಶ ವಿಳಂಬಕ್ಕೆ ಕಾರಣ ಏನು? ಸರಿನಾ? ಯಾಕೆ ಅದು ತುಂಬ ಡಿಲೇ ಆಗ್ತಾ ಇದೆ? ಸರಿನಾ? ಕೀ ಆನ್ಸರ್ನ ಒಂದು ತಿಂಗಳ ಬಿಡ್ತಾ ಇದ್ದಾರೆ, ಎಕ್ಸಾಮ್ನ ಎರಡು ತಿಂಗಳ ಕಂಡಕ್ಟ್ ಮಾಡಿದರು, ಅದಾದಮೇಲೆ ಇನ್ನೂ ಎಷ್ಟು ದಿನ ಕಾಯಬೇಕಾಗತ್ತೆ ಅಂತ ಕೇಳಿದ್ದಾರೆ. ಸೊ ಯಾವ ಕಾಲಮಿತಿಯಲ್ಲಿ ಈ ಪರೀಕ್ಷೆಗಳ ಫಲಿತಾಂಶವನ್ನು ಪ್ರಕಟಿಸಲಾಗುವುದು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು ಬಂದಿದೆ ನೋಡ್ತಾ ಇರ್ಬೋದು ಮಾನ್ಯ ಸಚಿವರ ಕಡೆಯಿಂದ. ವಿವಿಧ ನಿಗಮ ಮಂಡಳಿಗಳ ಹುದ್ದೆಗಳ ನೇರ ನೇಮಕಾತಿಗೆ ಪರೀಕ್ಷೆಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಅಕ್ಟೋಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತು ನವೆಂಬರ್ ಹದಿನೆಂಟು ಮತ್ತು ಇಪ್ಪತ್ತೈದರವರೆಗೆ ನಡೆಸಲಾಯಿತು. ಸೊ ನೀವೆಲ್ಲ ಎಕ್ಸಾಮ್ನ ಬರೆದಿದ್ರಲ್ವ, ಅದೇ. ಸೊ ಸುಮಾರು ನೋಡ್ತಾ ಇರ್ಬೋದು ಎಷ್ಟು ಕಾಂಪಿಟೇಷನ್ ಇದೆ ಅಂತ ಹೇಳೋದಾದರೆ ಎಂಟು ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಸರಿನಾ? ಎರಡೂ ಪೇಪರ್ಗಳಿಗೆ ಎಷ್ಟು ಜನ ಹಾಜರಾಗಿದ್ರಂತೆ ಅಂದರೆ ಆ ಆರುನೂರ ಎಪ್ಪತ್ತು ಹುದ್ದೆಗಳಿಗೆ ಎಂಟು ಲಕ್ಷ ಅಭ್ಯರ್ಥಿಗಳು ಅಂತ ಹೇಳ್ತಿದ್ದಾರೆ ನೋಡಿ. ಸುಮಾರು, ಸರಿನಾ, ಎಂಟು ಲಕ್ಷದ ಮೇಲೇನೆ ಇದೆ, ಬಟ್ ಸುಮಾರು ಅಪ್ರಾಕ್ಸಿಮೇಟ್ ಅವರು ಹೇಳ್ತಾ ಇದ್ದಾರೆ ಎಂಟು ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರ ಒಂದು ಇವ್ಯಾಲ್ಯುಯೇಷನ್ ಕಾರ್ಯ, ಮೌಲ್ಯಮಾಪನ ಕಾರ್ಯ ಏನಾಗಿದೆ, ಕಂಪ್ಲೀಷನ್ ಆಗಿದೆ. ಸೊ ಫಲಿತಾಂಶವನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಆಯ್ಕೆ ಪಟ್ಟಿ ಅಥವಾ ರಿಸಲ್ಟ್ ಅಂತ ನಾವೇನು ಹೇಳ್ತೇವೆ, ಅಥವಾ ಎಲಿಜಿಬಿಲಿಟಿ ಲೀಸ್ಟ್ ಅಂತ ಹೇಳ್ತಾರೆ. I think one ಒಂದು ಅನುಪಾತ ಮೂರರಂತೆ ಒನ್ ರೆಸ್ಟು ತ್ರೀ ಒಂದು ಈ ಒಂದು ಹುದ್ದೆಗಳ ಎಲಿಜಿಬಿಲಿಟಿ ಲೀಸ್ಟ್ ಅಂತ ಹೇಳಿ ಕರೀತಾರೆ, ಅರ್ಹತಾ ಪಟ್ಟಿ ಅಂತ ಕರೀತಾರೆ. ಸೊ ಆ ಒಂದು ಅರ್ಹತಾ ಪಟ್ಟಿ ಅಥವಾ ಎಲಿಜಿಬಿಲಿಟಿ ಲೀಸ್ಟನ್ನು ಸರ್ನ ಇದು ಯಾವ ಮಂತ್, ಇದು ಫೆಬ್ರವರಿ ಮಂತ್ ನೋಡಿ. ಇದೇ ಮಂತಲ್ಲಿ ಕೊನೆಯ ವಾರದಲ್ಲಿ ಕೊನೆಯ ವಾರದಲ್ಲಿ ನಾವು ಪ್ರಕಟಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸರಿನಾ? So we are recording this video on twenty February ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಸೊ ಈ ಮಂತ್ ಕೊನೆ ಅಂತಂದರೆ ಇನ್ನೊಂದು ಒಂಬತ್ತು ದಿನಗಳ ಒಳಗಡೆನೆ, ಸರಿನಾ? ಟ್ವೆಂಟಿ ನೈನ್ತ್ ಏನು ಫೆಬ್ರವರಿ ಇದೆ. ಸೊ ಅಲ್ಲಿ ಅಲ್ಲಿ ತನಕ ನಾವು ಒಂದು ವೇಳೆ ಗಣನೆಗೆ ತೆಗೆದುಕೊಳ್ಳೋದಾದರೆ ಸೊ ಇನ್ನೊಂದು ನೈನ್ ಡೇಸಲ್ಲೇ ನಿಮ್ಮ ಒಂದು ಎಲಿಜಿಬಿಲಿಟಿ ಲಿಸ್ಟ್ ಪ್ರಕಟ ಆಗುತ್ತೆ ನೋಡಿ. ಎಲಿಜಿಬಿಲಿಟಿ ಲಿಸ್ಟ್ ಅಂತ ಹೇಳ್ತಾರೆ ಅದನ್ನು. ಎಲಿಜಿಬಿಲಿಟಿ ಲಿಸ್ಟ್ ಅಂತಂದ್ರೇನು, ಯಾರ್ಯಾರು ಈ ಒಂದು ನಿಮ್ಮ ಒಂದು ಫಲಿತಾಂಶವನ್ನು ಬಿಡಲಾಗುತ್ತೆ, ಎಷ್ಟು ಅಭ್ಯರ್ಥಿಗಳು ಏನು ಸ್ಕೋರ್ ಮಾಡಲ್ ಏನು ಏನೇನು ಸ್ಕೋರ್ ಮಾಡಿದ್ದಾರೆ ಅಂತೇಳಿ. ಸೊ ಅದಾದಮೇಲೆ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡ್ತಾರೆ. ಸರಿನಾ? ಎಲಿಜಿಬಿಲಿಟಿ ಲಿಸ್ಟನ್ನು ಬಿಟ್ಟಾದಮೇಲೆ ಆ ಒಂದು ಎಲಿಜಿಬಿಲಿಟಿ ಆಧಾರದ ಮೇಲೆ ಒಂದು ಅನುಪಾತ ಮೂರರಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಡಿ ವಿಗೆ ಕರೆಯಲಾಗುತ್ತೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ಗಳೆಲ್ಲ ಆದ ನಂತರ ನಿಮಗೆ ಏನು ಸಿಂಧುತ್ವ ಇರುತ್ತೆ, ಪೊಲೀಸ್ ವೆರಿಫಿಕೇಷನ್ ಯಾರ್ಯಾರು ಅದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಸೊ ಅಂತಹ ಅಭ್ಯರ್ಥಿಗಳ ಲೀಸ್ಟನ್ನು ಸಹ ಬಿಡ್ತಾರೆ. ಸರಿನಾ? ಅದನ್ನು ಒಂದು ಅನುಪಾತ ಒಂದರ ಒಂದು ಲೀಸ್ಟ್ ಅಂತ ಹೇಳ್ತಾರೆ. ಸೊ ಈ ಎಲ್ಲ ಲೀಸ್ಟ್ಗಳ ಬಗ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಅಪ್ಡೇಟನ್ನು ನೀಡ್ತೇವೆ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಏನು ಹುದ್ದೆಗಳಿತ್ತು ವಿವಿಧ ರೀತಿಯ ನಿಗಮ ಮಂಡಳಿಗಳ ಹುದ್ದೆಗೆ ಸಂಬಂಧಪಟ್ಟಂಗೆ. ನಿಮ್ಮ ಒಂದು ಫಲಿತಾಂಶ, ನಿಮ್ಮ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಹೇಳಿದರೆ ಈ ಒಂದು ಫೆಬ್ರವರಿ ಮಾಹೆಯ ಕೊನೆಯ ವಾರದಲ್ಲಿ, ಸರಿನಾ? ಫೆಬ್ರವರಿ ಇಪ್ಪತ್ತೊಂಬತ್ತರ ಒಳಗಡೆನೆ ನಿಮ್ಮ ರಿಸಲ್ಟ್ ಬರುತ್ತೆ ನೋಡಿ. ಸರಿನಾ? ರಿಸಲ್ಟ್ is nothing but ಯಾರ್ಯಾರು ಎಷ್ಟು ಸ್ಕೋರ್ ಮಾಡಿದ್ದೀರಾ, ಏನು ಕತೆ ಅನ್ನೋದು ಬಿಡ್ತಾರೆ. ಸೊ ಅದಾದಮೇಲೆ ಒಂದು ಅನುಪಾತ ಮೂರರ ಈ ಒಂದು ಲೀಸ್ಟನ್ನು ಬಿಡ್ತಾರೆ. ಸೊ ಯಾರ್ಯಾರು ಈ ಒನ್ ರೆಸ್ಟು ತ್ರೀಯಲ್ಲಿ ಬಂದಿದ್ದೀರಾ ಅವರಿಗೆ ಡಿ ವಿಯನ್ನು ನಡೆಸಲಾಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸಲಾಗುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿ ಯಾರ್ದು ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ, ಸೊ ಅಂತಹ ಅಭ್ಯರ್ಥಿಗಳ ಒಂದು ಅನುಪಾತ ಒಂದರ ಲೀಸ್ಟನ್ನು ಬಿಡ್ತಾರೆ. ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಜೊತೆ ಜೊತೆಗೇನೆ ನಿಮ್ಮ ಎಲ್ಲ ಒಂದು ರಿಸರ್ವೇಷನ್ ಸರ್ಟಿಫಿಕೇಟ್ಗಳು ಏನಿರ್ತವೆ, ಹಾಗೆ ನೀವೇನೇನು ಮಾರ್ಕ್ಸ್ ಕಾರ್ಡ್ಗಳನ್ನು ಕ್ಲೈಮ್ ಮಾಡಿರ್ತಾರೆ, ಇದು ಇದೆ ಆಯಿತಾ, ಈ ಎಲಿಜಿಬಿಲಿಟಿ ಇದೆ ಅಂತ ನೀವೇನೇನು ಹೇಳಿರ್ತೀರಲ್ವ, ಅದೆಲ್ಲ ವೆರಿಫಿಕೇಷನ್ ಆಗಿ ನಿಮ್ಮ ಹೆಸರು ಒಂದು ಅನುಪಾತ ಒಂದರ ಲಿಸ್ಟಲ್ಲಿ ಬಂತು ಅಂತಂದರೆ ಜಾಬ್ ಕನ್ಫರ್ಮ್ ಆದಂಗೆ, ಸರಿನಾ? ಸೊ ಅದೆಲ್ಲವನ್ನ ಮುಂದೆ ಬರುವಂತಹ ದಿನಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಹಂತ ಹಂತವಾಗಿ ತಿಳಿಸ್ತೇವೆ ಅಂತ ಹೇಳ್ತಾ, ಸೊ ಇದಾಗಿತ್ತು ಬಹಳ ಇಂಪಾರ್ಟೆಂಟ್ ಅಪ್ಡೇಟ್. ಸುಮಾರು ಎಂಟು ಲಕ್ಷ ಅಭ್ಯರ್ಥಿಗಳು ಎಕ್ಸಾಮ್ನ ಬರೆದಿದ್ದಾರೆ. ಹಾಗೆಯೇ ನಿಮ್ಮ ಒಂದು ರಿಸಲ್ಟ್, ಯಾರ್ಯಾರು ಎಂಟು ಲಕ್ಷ ಅಭ್ಯರ್ಥಿಗಳಿದ್ದೀರಾ ನಮ್ಮ ರಾಜ್ಯದ ಎಲ್ಲ ಅಭ್ಯರ್ಥಿಗಳು, ನಿಮ್ಮ ರಿಸಲ್ಟ್ ಯಾವಾಗ ಬರುತ್ತೆ? ಫೆಬ್ರವರಿ ಮಾಹೆಯ ಕೊನೆಯ ವಾರದಲ್ಲಿ ಅಂತ ಹೇಳಿದ್ದಾರೆ.